ಫಸ್ಟ್ ಟೈಮ್ ನನ್ನ ಹೆಂಡತಿ ಕೂಡ ಬಂದೇಳೆ ಒಂದು ಇವೆಂಟ್ಗೆ. Thank you so much. ಕೇಳಿದಾಗೆಲ್ಲ ಪಾಪ ಅವಳು ಆಫೀಸ್ ಕೆಲಸದಲ್ಲಿ ಬ್ಯುಸಿ ಇರ್ತಾ ಇದ್ಲು. ಇವತ್ತು ಬಾ ಅಂತ ಹೇಳ್ದೆ. ನಿಮ್ಮ ಮಾವ ಬರ್ತಿದಾರಲ್ವಾ, ಬರ್ತೀನಿ ಅಂತ ಬಂದ್ಲು ಅವಳು. ಜಾಸ್ತಿ ಮೀಟ್ ಮಾಡಿಲ್ಲ ಮಾವನ್ನ, ಇಲ್ಲೇ ಮೀಟ್ ಮಾಡ್ತಿರೋದು, ಬಹುಶಃ ಒಂದು ಎರಡು ಮೂರು ಸಲ ಮೀಟ್ ಮಾಡಿರ್ಬೋದು. ನಾನು ಫಸ್ಟ್ ಟೈಮ್ ಒಂದು ವೇದಿಕೆ ಮೇಲೆ ನಿಂತು ಮಾವ ಅಂತ ಅಡ್ರೆಸ್ ಮಾಡ್ತಿರೋದು. ಯಾಕಂದ್ರೆ ನಾನು ಚಿಕ್ಕ ವಯಸ್ಸಿದ್ದಾಗೂ ನನಗೆ ಜ್ಞಾಪಕ ಇದೆ, ನಾನು ಮಾವ ಅಂತ ಯಾವಾಗಾರು ಕರೆದ್ರೆ ಏಯ್ ಹೊಡೆದ್ಬಿಟ್ಟು ಕುಮಾರ ಅಂತ ಕರೆಯು ಅಂತ ಹೇಳೋರು. ಬಟ್ ಇವಾಗ ಅದು ಕರಿಯಕ್ಕಾಗಲ್ಲ. ಇವಾಗ ನನಗೂ ಸ್ವಲ್ಪ ಬುದ್ಧಿ ಬಂದಿರೋದ್ರಿಂದ ಮಾವ ಅಂತ ಕರೀಲೇಬೇಕು, ಅಡ್ರೆಸ್ ಮಾಡಲೇಬೇಕು. ಇನ್ಮೇಲೆ ಎಲ್ಲೇ ಸಿಕ್ಕಿದ್ರು ಮಾವ ಅಂತಾನೆ ಮಾತಾಡಿಸ್ತೀನಿ. Thank you so much ಬಂದಿದ್ದಕ್ಕೆ. ಆ್ಯಂಡ್ ಫಸ್ಟ್ ಟೈಮ್ ನಾವು ಸಿನಿಮಾ ಟೀಮ್ ಅವರೆಲ್ಲ ಡಿಸೈಡ್ ಮಾಡಿದ್ವಿ, ಕರೆಸ್ಬೇಕು, ಒಂದು ಮಾತು ಕೇಳೋಣ ಅಂತ. ನಾನು ಒಂದು ವಾರ ಯೋಚನೆ ಮಾಡ್ತಾನೆ ಇದ್ದೆ, ಹೆಂಗ್ ಇನ್ವೈಟ್ ಮಾಡೋದು, ಕರಿಬೋದಾ ಬೇಡವಾ ಅಂತ. ಸೊ ಕೊನೆಗೆ ಡಿಸೈಡ್ ಮಾಡಿದೆ. ಫೋನ್ ಮಾಡಿ, ಒಂದೇ ಫೋನ್ ಕಾಲ್, ಒಂದೇ ರಿಂಗಿಗೆ ಫೋನ್ ಎತ್ತಿದ್ದು ಕೂಡ, ಏ ಬಾರೋ ಮನೇಲಿದ್ದೀನಿ ಅಂತ ಕರೆದ್ರು. ಮನೆಗೆ ಹೋದೆ, ಜಾಸ್ತಿ ಮಾತೇ ಆಡ್ಲಿಲ್ಲ. ಏನೋ ಸಿದ್ಲಿಂಗು ಏನೋ ಅಂದ್ರು. ಹೌದು, ಈ ಥರ ಒಪ್ಕೊಂಡ್ರೆ ಒಂಬತ್ತನೇ ತಾರೀಕು ಒಂದು ಪ್ರೀ ರಿಲೀಸ್ ಇವೆಂಟ್ ಇಟ್ಕೊಂಡಿದೀವಿ, ಬರಬೇಕು ಅಂತ ಹೇಳಿ. ಬರ್ತೀನಿ ಹೋಗೋ ಬರ್ತೀನಿ ಹೋಗೋ. ಅವರು ಸಿಟಿ ಲೈಟ್ಸ್ ಸಿನಿಮಾ ಕೆಲಸದಲ್ಲಿ ಬ್ಯುಸಿ ಆಗಿದ್ರು. ಸೊ ಹಂಗಾಗಿ ಒಂದು ಹತ್ತು ನಿಮಿಷ ಮಾತಾಡ್ಬಿಟ್ಟು ಬಂದೆ. ಆಮೇಲೆ ಡೈರೆಕ್ಟ್ರಿಗೆ ಫೋನ್ ಮಾಡಿದೆ, ಸರ್ ಫಿಕ್ಸ್ ಮಾಡ್ಕೊಳ್ಳಿ, ಬರ್ತಾರಂತೆ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಿದೆ. And thank you so much ಬಂದಿದ್ದಕ್ಕೆ. ಬಂದಿದ್ದು ತುಂಬ ಖುಷಿ ಆಯಿತು. ನಾಳೆ ಸಿಟಿ ಲೈಟ್ ಸಿನಿಮಾ ಮುಹೂರ್ತ, ಆಲ್ the best. ಅದಕ್ಕೂ ಬರ್ತೀನಿ, ಡೆಫಿನೆಟ್ಲಿ ಬರ್ತೀನಿ. ಆ್ಯಂಡ್ ಅನೂಪ್ ಸರ್ ಎಲ್ಲೋದ್ರು? ಅನೂಪ್ ಇಲ್ಲ, ಅಲ್ಲಿದ್ದಾರ? ಓಕೆ. ನಾನು ಅನೂಪ್ ಅವರು ಮತ್ತೆ ಅರಸು ಮೂರು ಜನ ಸೇರಿ ಮಾಡಿರೋ ಸಾಂಗ್ಗಳು ಎಲ್ಲದನ್ನು ಆಲ್ಮೋಸ್ಟ್ ಎಲ್ಲ ಸಾಂಗು ಹಿಟ್ಟನೆ. ಸೊ ಮೂರು ಜನದ್ದು ಒಂದು ಕಾಂಬಿನೇಷನ್ ಸಖತ್ ವರ್ಕ್ ಆಗತ್ತೆ. ಸೊ ಇಲ್ಲೂ ಕೂಡ ವರ್ಕ್ ಆಗಿದೆ. Nagarjun Sharma, I love you. ನಾನು ಫೋನ್ ಮಾಡೋ ಒಂದು ಎರಡು ಮೂರು ಸಲ ಹಿಂಸೆ ಕೊಟ್ಟಿದ್ದೆ ಅವ್ರಿಗೆ. ಈ ಸಾಂಗ್ ಕೇಳಿದಾಗ ನಾರ್ಮಲ್ ಆಗೇ ಇದ್ದೆ, ಫೋನ್ ಮಾಡಿದೆ, ವಿಶ್ ಮಾಡಿದೆ. ಬಟ್ ಅವ್ರು ನಮ್ಮ ಮಾವನ್ ಸಾಂಗ್ ಎಲ್ಲ ಕೇಳಿದಾಗ, ನಮ್ಮ ಮಾವಂಗೆ ಮೆಸೇಜ್ ಮಾಡ್ಬಿಡ್ತೀನಿ ಕೆಲವು ಟೈಮಲ್ಲಿ, ಫೋನ್ ಮಾಡಲ್ಲ. ಸೊ ನಾಗಾರ್ಜುನಿಗೆ ಫೋನ್ ಮಾಡ್ಬಿಟ್ಟು ತುಂಬಾ ಖುಷಿ ಆಯ್ತು. ಅಂಡ್ ಅವ್ರನ್ನ ಡೈರೆಕ್ಟ್ ಆಗಿ ಮೀಟ್ ಮಾಡೋದಾಗ್ಲೂ ಕೂಡ ಸಖತ್ ಮಾತಾಡಿದೆ ಅವ್ರಿಗೆ ಸಾಂಗ್ ಬಗ್ಗೆ. Thank you, ಸಕ್ಕತ್ತಾಗಿ ಬರೀತೀರ ಹಾಡುಗಳು. ಸೋತ ಹೋದೆ ಸಾಂಗ್ ಅಂತೂ ಅದ್ಭುತವಾಗಿದೆ, beautiful song. And Suresh sir, thank you ನಮ್ಮ ಸಿನಿಮಾಲ್ ಆಕ್ಟ್ ಮಾಡಿದ್ದಕ್ಕೆ. ಅವ್ರ ಅವ್ರ ಜೊತೆ ಮೊದಲನೇ ಸಿನಿಮಾ, ಅವ್ರನ್ನ ಆಫೀಸಲ್ಲಿ ಒಂದ್ಸಲಿ ಭೇಟಿ ಮಾಡಿದ್ದೆ, ಬಟ್ ಇದು ಮೊದಲನೇ ಸಿನಿಮಾ. Thank you sir, ತುಂಬಾ ಖುಷಿ ಆಯ್ತು. Danny master, thank you so much. ಮೊದಲನೇ ಸಿನಿಮಾಯಿಂದ ಇಲ್ಲಿವರೆಗೂ ಜೊತೆಲಿದ್ದಾರೆ. ಇವ್ರ ಜೊತೆ ಫೈಟ್ ಮಾಡಿ ಏಟ್ ಮಾಡ್ಕೊಂಡಿರೋಷ್ಟು ಬೇರೆ ಯಾವ ಫೈಟ್ಗಳಲ್ಲೂ ಆಗಿಲ್ಲ ನಮಗೆ. ಏನಕ್ಕೆ ಅಂತ ಹೇಳ್ತೀನಿ, ಪಾಪ ಇವ್ರು ಮಾಡಿಸೋ ಫೈಟು ಸಿಗೋದೆಲ್ಲ ತುಂಬಾ ರಾ ತುಂಬಾ ರಾ ಮಾಡೋಣ ಅಂತ ಕಂಪೋಸ್ ಮಾಡಾಡಿದ್ರೆ ಏಟ್ ಬೀಳಲ್ಲ.
ನಾವು ಹಂಗಂಗೆ ಹಂಗಂಗೆ ಫೈಟ್ ಮಾಡಕ್ ಹೋದಾಗ ಈ ತರ್ಚ್ ಗಾಯಗಳು ಜಾಸ್ತಿ. ಪಾಪ ಏನು ದೊಡ್ಡ ಇಂಜುರಿ ಆಗಿಲ್ಲ, ತರ್ಚ್ ಗಾಯಗಳಾಗತ್ತೆ. But that's okay, part of the film. Seethakote ma'am, thank you so much. ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಕೆಲಸ ಮಾಡಿದ್ದು. ಮಂಜುನಾಥ್ ಸರ್, ಮಂಜುನಾಥ್ ಸರ್ದು ಮೈನ್ ಏನಂತಂದ್ರೆ, ಒಂದು ಸೀನ್ಗೆ ಅಂತ ನಾವು ಸಿನಿಮಾಲಿ ಬರ್ದಿದ್ವಿ ಅವರ ಒಂದು ಸೀನ್ನ. ಬಟ್ ಅವ್ರು ಬಂದು ಅವತ್ತು ಅವ್ರು ಆಕ್ಟ್ ಮಾಡೋದ್ ನೆಕ್ಸ್ಟ್ ಮೂಮೆಂಟಿಂದಾನೆ ನಮ್ಮ ಡೈರೆಕ್ಟರ್ ಎಲ್ಲ ಡಿಸೈಡ್ ಮಾಡಿ ಒಂದು ಮೈನ್ ಕ್ಯಾರೆಕ್ಟರ್ ಆಗಿ ಅವ್ರದ್ದು ಹೊರಬಂತು. Beautiful sir, fan of you. Padmaja Rao ma'am ಕೂಡ ಸಿನಿಮಾಲ್ ಮಾಡ್ಯಾರೆ. ಅಮೇಝಿಂಗ್ ಎಕ್ಸ್ಪೀರಿಯನ್ಸ್ ಪ್ರತಿಯೊಬ್ಬರ ಜೊತೆನೂ. And K B beautiful voice ಚೆನ್ನ. ಆ್ಯಂಡ್ ಕೆ ಬಿ ಇವಾಗ ನನ್ನ ಮಗಳಿಗೆ ಸಂಗೀತ ಹೇಳ್ಕೊಡ್ತಾ ಇದ್ದಾನೆ. ಹಾಂ, ನಾನು ಕಲ್ತ್ಕೊಳ್ಳೋಣ ಅಂತಿದ್ದೀನಿ, ಗೊತ್ತಿಲ್ಲ ಮುಂದಕ್ಕೆ ಏನಂತ. ಚೆನ್ನಾಗಿರತ್ತೆ. Thank you so much. And Sonu, Sonu ನನಗೆ ಆ್ಯಕ್ಚುಲಿ ಒಂದು ಹದಿನೇಳು ವರ್ಷದ ಫ್ರೆಂಡ್, ಸ್ಕೂಲ್ ಮೇಟ್ಸ್. ಅಂದರೆ ಒಂದೇ ಸ್ಕೂಲಲ್ಲಿ ಓದಿಲ್ಲ, ಬೇರೆ ಸ್ಕೂಲು. ನಮ್ಮ ಸ್ಕೂಲ್ಗಿನ್ನ ಜಾಸ್ತಿ ಅವ್ರ ಸ್ಕೂಲ್ ಗ್ರೌಂಡಲ್ಲೇ ಇರ್ತಾ ಇದ್ದೆ. ವಾಲಿಬಾಲ್ ಆಡಕ್ಕೆ ಹೋಗ್ತಿದ್ದೆ. ನನಗೆ ವಾಲಿಬಾಲ್ ಅಂದರೆ ತುಂಬ ಇಷ್ಟ. ಅಲ್ಲಿ ಆ, ಪ್ರತಿದಿನ ನಾವು ಅಲ್ಲಿ ಹೋಗ್ತಿದ್ವಿ. ನಮ್ಮ ಸ್ಕೂಲಲ್ಲಿ ಚಿಕ್ಕ ಗ್ರೌಂಡು, ಅಲ್ಲಿ ಜಾಸ್ತಿ ಆಡೋಕ್ಕಾಗ್ತಿರ್ಲಿಲ್ಲ ಅಂತ ಅವ್ರ ಸ್ಕೂಲ್ ಹತ್ರ ಹೋಗ್ತಿದ್ವಿ. ನಮಗೆ ಸಾಕಷ್ಟು ಜನ ಕಾಮನ್ ಫ್ರೆಂಡ್ಸ್ ಇದ್ದಾರೆ. ಆ್ಯಂಡ್ ಭಾವನಾ ಆ್ಯಂಡ್ ಪಾವನ ಇಬ್ಬರಿಗೂ ತುಂಬ thanks. ಇಲ್ಲ, ಕನ್ಫ್ಯೂಸ್ ಆಗ್ಬಿಡೋದು ಸಡನ್ ಆಗಿ, ಸೊ ಒಟ್ಟಿಗೆ ಹೇಳ್ಬಿಡೋದು ಒಳ್ಳೇದು ಅಂತ ಹೇಳ್ದೆ. Thank you. ಮುನೇಗೌಡ್ರೆ, ಭಾರಿ ಸರ್ಪ್ರೈಸ್ ನೀವು ಬಂದಿದ್ದು. ನಾವು ಲಾಸ್ಟ್ ದುಬೈಯಲ್ಲಿ ಮೀಟ್ ಮಾಡಿದ್ದು, ಫ್ಲೈಟಲ್ಲಿ ನಮ್ಮ ಮುಂದೆನೆ ಕೂತಿದ್ರು ಅಣ್ಣ, ಇವಾಗ ಇಲ್ಲಿ ಸಿಗ್ತಿದ್ದಾರೆ. Thank you ಅಣ್ಣ, ನಿಮ್ಮ ಸಿನಿಮಾಗೂ ಒಳ್ಳೇದಾಗ್ಲಿ, all the best. And thank you ಎಲ್ಲರಿಗೂ once again. Thank you so much ಮಾವ ಬಂದಿದ್ದಕ್ಕೆ. ಆ, ನೀವೆಲ್ಲರೂ ಸೇರಿ ಈ ಸಿನಿಮಾನ ಹಿಟ್ ಮಾಡಬೇಕು ಆ್ಯಂಡ್ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. Thank you so much, thank you.
Thank you, thank you sir.
ಏ ಸಾರಿ, ನಮ್ಮ ಮಂಜ ಬಾರೋ ಇಲ್ಲಿ ಬಾರೋ. ಇವನು ಈ ಸಿನಿಮಾಲಿ ಹೊಸ ಪರಿಚಯ, ಆ, ತುಂಬಾನೇ ಚೆನ್ನಾಗಿ ಆಕ್ಟ್ ಮಾಡಿದಾನೆ. ಪಾತ್ರದ ಹೆಸರು ಹೇಳ್ಬೋದಾ? ಪಾತ್ರದ ಹೆಸರು ಹಳೆ ಬೇವರ್ಸಿ ಅಂತ. ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಈ ಒಂದು ಪಾತ್ರ. ಇವ್ನು ಬಂದಾಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ನಗು ಇದ್ದೇ ಇದೆ ಸಿನಿಮಾದಲ್ಲಿ. ಆಲ್ the best ಚೆನ್ನ, ಒಳ್ಳೇದಾಗ್ಲಿ.
Thank you so much.
ಒಳ್ಳೇದಾಗ್ಲಿ.